ರಾಮು, ರಾಮು, ಈ- ಇದು ಎಲ್ಲಿ ಕರ್ಕೊಂಡ್ ಬಂದಿ ನನ್ನ? ವಾವ್, ಏ ಸೂಪರ್ ಐತಲ್ಲ. ಎಲ್ಲ ಗಿಡಗಳು ನಟ್ಟ ನಡಕ ಈ ಮನೆ ಬಹಳ ಚಂದ ಐತಿ, ಬಹಳ ಚಂದ ಐತಿ. ಇದು ಎಲ್ಲಿದಿದೆ? ಯಾರ್ದಿದೆ?
ಸೀತಾ, ಇದು ನಮ್ದೇ ಇದು ಫಾರ್ಮ್ ಹೌಸ್ ಅಂತಂದು. ಆ, ನಾವು ಇಲ್ಲಿ ಇರಂಗಿಲ್ಲ, ಆದ್ರೆ ಆಳು ಪಾಳು ಇರಾಕ, ಆಮೇಲೆ ಇಲ್ಲಿ ಹೊಲ್ದನ್ನ ಏನಾರ ಕಾಳು ಕಡಿ ಇದನ್ನ ಮಾಡಿಡಾಕ, ಆ ಹೊಲ್ದನ್ನು ಸಾಮಾನು ಇರ್ತಾವಲ್ಲ ಅದು ಇಡಾಕ, ಒಟ್ಟ ಈ ಟೈಪ್ ಮಾ ಹಿಂಗ ಒಂದು ಇರ್ಲಿ ಅಂತ ಕಟ್ಸಿದ್ದಷ್ಟೇ. ಇಲ್ಲಿ ಯಾರೂ ಇರಂಗಿಲ್ಲ, ಆಳಷ್ಟೇ ಇರ್ತಾರ.
ಹೌದಾ? ಮತ್ತೆ ನನ್ನ ಯಾಕೆ ಕರ್ಕೊಂಡ್ ಬಂದಿ? ಆ, ಅಲ್ಲಿ ಅಮ್ಮನ್ನ ನನ್ನ ಇಬ್ಬರನ್ನು ಇಲ್ಲಿ ಬರೀ ಹೋಗೋಣ ಅಂತ ಕರ್ಕೊಂಡ್ ಬಂದಿ. ಆ, ಇಲ್ಲಿ ನೋಡಿದ್ರೆ ಹಿಂಗ ಏನಿದೆ, ಏನೋ ತಿಳಿಯವಲ್ತನ ರಾಮು ನಂಗ.
ಸೀತಾ, ನೀನು ಅಲ್ಲಿ ಕೇಳಿದೆಲ್ಲ ಅಮ್ಮನ ವಿಚಾರದಾಗ ಏನು ಮಾಡಬೇಕು ಹೆಂಗೆ ಗೊತ್ತಾಗವಲ್ತು ಅಂತಂದು, ಅದಕ್ಕೆ ನನ್ನ ತಲೆಯೊಳಗೆ ಒಂದು ಉಪಾಯ ಬಂದಿತ್ತು, ಅದಕ್ಕೆ ನೀನು ಇಲ್ಲಿ ಕರ್ಕೊಂಬಂದೆ.
ಏನು? ಆ, ನನ್ಗ ಏನ್ ಸ್ವಲ್ಪ ಬಿಡಿಸಿ ಹೇಳು, ನೀನ್ ಸಸ್ಪೆನ್ಸ್ ಇಡ್ಬೇಡಪ್ಪ ನಂಗ.
ಏನಿಲ್ಲ, ಇದನ್ನ ಏನು ಫಾರ್ಮ್ ಹೌಸ್ ಐತಲ್ಲ ಇದನ್ನೆಲ್ಲ ಆಳು ಕಾಳು ಎಲ್ಲ ತೆಗೆದು ಕ್ಲೀನ್ ಮಾಡಿಸಿ ಇದಕ್ಕೆ ಬಣ್ಣ ಅದೆಲ್ಲ ಹತ್ತಿಸಿ, ಇದ್ರೊಳಗೆ ಅಮ್ಮ ಆ, ಮನೆ, ಅಮ್ಮ ಮನೆ ಅಂತ ಇಟ್ರಿ ಹಿಂಗ.
ಅಮ್ಮ ಮನೇನಾ? ಎದಕ್ಕೆ ಇಡ್ತಿ ಹೆಸರು ಆ, ಅಮ್ಮನ ಮನೆ? ಈ- ಏನ್ ಹಿಂಗ್ ಏನ್ ಎದಕ್ಕೆ?
ಎದಕ್ಕಂದ್ರೆ ಇಲ್ಲಿ ಎಲ್ಲ ವೃದ್ಧಾಶ್ರಮ ಮಾಡೋಣ ಅಂತ. ಯಾರ್ಯಾರು ವಯಸ್ಸಾಗೈತಿ, ಯಾರ್ಯಾರಿಗೆ ತಂದೆ ತಾಯಿಗಳು ಬೇಡ ಅಂತ ಹಿಂಗೆಲ್ಲ ಹಿಂಗ ಯಾರಿಗೆ ಹೊರಗೆ ಹಾಕಿದ್ರಲ್ಲ, ಹಂಗ ಹೊರಗೆ ಹಾಕಿದವ್ರನ್ನೆಲ್ಲ ಇಲ್ಲಿ ಕರ್ಕೊಂಬಂದು ಇಲ್ಲಿ ಆರಾಮ ಅವ್ರು ಇರ್ಲಿ, ಅವ್ರಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡೋಣ. ಆಳು ಕಾಳು ಹೆಂಗೂ ಅದಾರ, ಅವರೆಲ್ಲ ನೋಡ್ಕೊಂಡು ಇರ್ತಾರ. ಅವ್ರು ನೋಡ್ಕೊಂಡಿರುವಂಗ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಅವ್ರನ್ನೆಲ್ಲ ಅಂಥವ್ರನ್ನೆಲ್ಲ ಇಲ್ಲಿ ತೊಗೊಂಬಂದು ಜೋಪಾನ ಮಾಡಿದ್ರೆ ನಮಗೂ ಪುಣ್ಯ ಬರುತ್ತೆ. ಬೇಕಾದಷ್ಟು ಆಸ್ತಿ ಐತಿ, ಅವ್ರು ಏನು ಒಂದು ರೂಪಾಯಿ ನಮಗೆ ಕೊಡೋದು ಬೇಡ, ನಾವು ಅವ್ರನ್ನ ಜೋಪಾನ ಜತನ ಮಾಡಕ್ ಬರುತ್ತೆ. ಅದಕ್ಕೆ ನಿನ್ಗೆ ಯಾವಾಗ ಅಮ್ಮನ ಚಿಂತೆ ಆತಂದಲ್ಲ, ಸಡನ್ನೇ ನನ್ನ ತಲೆಗೆ ಇದು ಬಂತು. ಹೆಂಗೆ ನನ್ನ ಉಪಾಯ ಸರಿ ಐತೆ?
ಹಾ ರಾಮು, ವಾ, ಎಷ್ಟು ಸೂಪರ್ ಇದೆ. ನನಗೆ ಅದೇ ಚಿಂತೆ ಆಗ್ಬಿಟ್ಟಿತ್ತು, ಅಮ್ಮನ್ನ ವಾಪಸ್ ಅವ್ರ ಮನೆ ಒಳಗೆ ಕಂಡು ಕಂಡು ಹೆಂಗ್ ಬಿಟ್ಟು ಹೋಗ್ಬೇಕು ಅಂತೇಳಿ. ಆದ್ರೆ ಇವಾಗ ನೀನ್ ಹೇಳಿದಿಲ್ಲ, ವಾ, ಭಾಳ ಚಲೋ ಆತ. ಹ್ಮ್ ಬಡ ಬಡ ಆಳ್ ಕರೆಸಿ ಎಲ್ಲ ಕ್ಲೀನ್ ಮಾಡಿಸ್ಬಿಡು, ಎಲ್ಲ ನೀಟಾಗಿ. ಅಮ್ಮ ಮನೇನಾ ಅಂದ್ರೆ ಅದ್ರ ಅರ್ಥ ಯಾಕ ಈ ಹೆಸರು ಚಾಯ್ಸ್ ಮಾಡಿದ್ ನೀನು?
ನೋಡು ಸೀತಾ, ಒಂದು ಕಡೆಲಿಂದ ಅಮ್ಮ ಮನೆ ಅಂದ್ರೆ ನಮ್ಮ ಅಮ್ಮನ್ನ ಆ, ಹೆಸರಿಟ್ಟಂಗ ಒಂದು ಕಡೆಲಿಂದ, ಇನ್ನೊಂದು ಕಡೆಲಿಂದ ಇಲ್ಲಿ ಯಾರೇ ಬಂದ್ರು ಅವರು ಎಲ್ಲರಿಗೂ ನಮ್ಮ ಅಮ್ಮನ ಮನೆ ಅಂದ್ರೆ ಅವ್ರಿಗೆ ತವ್ರ ಮನೆಗೆ ಬಂದಂಗೆ ಫೀಲ್ ಇರಬೇಕು. ಅಂದ್ರೆ ಅಷ್ಟು ಖುಷಿಲಿಂದ ಅವರು ಫುಲ್ ಹ್ಯಾಪಿಯಾಗಿ ಯಾವುದೇ ಥರ ರೆಸ್ಟ್ರಿಕ್ಷನ್ನು ಯಾವುದೇ ಥರ ಏನಿರ್ಲಾರ್ದಂಗೆ, ಈಗೆಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋದಾಗ ಎಷ್ಟು ಖುಷಿಯಾಗಿರ್ತಾರಲ್ಲ, ಆ ಥರ ಖುಷಿಯಾಗಿರೋ ಥರ ಅವ್ರಿಗೆ ಅನುಭವ ಆಗ್ಬೇಕು. ಹಾಗಾಗಿ ಅಮ್ಮ ಮನೆ ಎರಡೂ ಬರುತ್ತಿಲ್ಲ, ನಮ್ಮ ಅಮ್ಮನ ಹೆಸರು ಬರುತ್ತೆ, ಅವ್ರಿಗೂ ಆ ಫೀಲಿಂಗ್ ಇರುತ್ತೆ. ಅದಕ್ಕೆ ಇದನ್ನ ಚಾಯ್ಸ್ ಮಾಡೀನಿ. ಹೆಂಗೈತಿ?
ಹಾ, ಭಾರಿ ಗುಡ್ ಐಡಿಯಾ. ಇಷ್ಟು ಒಳ್ಳೆ ಟ್ಯಾಲೆಂಟ್ ಐತಿ ನಿನ್ ಕಡೆ. ಆ ಚಲೋ ಆಯ್ತು, ಚಲೋ ಆಯ್ತು. ಆಯ್ತು, ಅಷ್ಟೇ ಮಾಡೋಣ. ಈಗ ಹೆಂಗ ಒಳಗ್ ಹೋಗೋಣ, ಅಮ್ಮನ್ಗೆ ಒಳಗ್ ಹೆಂಗೈತಿ ನೋಡಂಬ. ವಾವ್ ರಾಮು, ಇದು ಹೆಂಗೈತಲ್ಲ ಇದು? ಗುಡ್ಸ್ಲ ತರ ಐತಿ.
ಹಾ, ಇದು ಗುಡಿಸ್ಲ ಥರ. ಅಂದ್ರೆ ನಾವು ಇಲ್ಲಿ ಬಂದು ಅವಾಗವಾಗ ಆ, ಇರ್ತೀವಲ್ಲ, ನಮಗೂ ಒಂಥರ ಒಳ್ಳೆ ಇರಬೇಕು ಅಂತ ಅವೊಂದು ಆಸೆ. ಹಂಗಾಗಿ ಇದನ್ನ ಗುಡಿಸ್ಲ ಥರ ಮಾಡ. ಇಲ್ಲಿ ಎಲ್ಲಾ ರೀತಿಲಿಂದನೂ ಖುಷಿ ಇರ್ಬೋದು ಎಲ್ಲರೂ. ಹ್ಮ್, ಈಗ ಹೆಂಗಂದ್ರೆ ಈಗ ಬ್ಯಾಸ್ಗೆ ಒಳಗೆ ಪಾಪ ವಯಸ್ಸಾದವರಿಗೆ ಆ, ತಂಪಾಗ್ಬೇಕಲ್ಲ, ಇದು ಭಾಳ ತಂಪಿರುತ್ತೆ, ಇದು ಅನುಕೂಲ ಆಗುತ್ತಿಲ್ಲ.
ಯವ್ವ ಸೀತಾ, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ? ನಾನು ಅಲ್ಲೇ ನಮ್ಮ ಮನೆ ಬಿಟ್ಬಿಡ್ಬೇಕಿಲ್ಲ, ಅಲ್ಲೇ ಇರ್ತಿದ್ದೆ.
ಅಮ್ಮ, ಇನ್ಮೇಲೆ ನೀವು ಅಲ್ಲಿ ಇರಂಗಿಲ್ಲ. ಇನ್ಮೇಲೆ ಇದ ನಿಮ್ಮ ಮನೆ. ಇಲ್ಲಿ ಆರಾಮ್ ರಾಣಿಗತಿ ಇರ್ರಿ. ನಿಮಗೆ ಇಲ್ಲಿ ಯಾರು ಬೈಯೋರಿಲ್ಲ, ಹೊರಗೆ ಹಾಕೋರಿಲ್ಲ, ನಿಮಗೆ ಏನು ಅನ್ನೋರಿಲ್ಲ. ಇಲ್ಲಿ ನೀವೇ ಇರ್ರಿ. ಆಮೇಲೆ ಊರಾಗ ಮತ್ತೆ ಯಾರು ಇರ್ತಲ್ಲ ಅವರೆಲ್ಲರನ್ನೂ ಇಲ್ಲೇ ಕರ್ಕೊಂಡ್ ಬರ್ತೀವಿ. ವಯಸ್ಸಾದವ್ರನ್ನ ಇಲ್ಲೇ ಕರ್ಕೊಂಡ್ ಬಂದು ನಿಮ್ ಜೊತೆಗೆ ಇರ್ತೀವಿ. ನೀವು ಆರಾಮ್ ಊಟ ಮಾಡ್ಕೊಂಡು ಇಲ್ಲೇ ಇರ್ರಿ.
ಅಯ್ಯ, ನನ್ನ ವಿಚಾರ ಯಾಕಯ್ಯವ್ವ, ಇರ್ಲಿ ಬಿಡ ತಾಯಿ. ನಂದೇನು ಒಂದು ಹೊಟ್ಟಿ ಏನ ನನ್ನ ಸೊಸಿ ಒಟ್ಟು ಅವಾಗ ಹೊಟ್ಟಿ ಹೋಗೊಟ್ಟು ಬೈತಾಳ ಬಡಿತಾಳ ಕೂಳಂತ ಹಾಕ್ತಾಳ. ಇದಷ್ಟು ದಿವಸ ಬದುಕಿದ್ದು ಒಂದು ದಿವಸ ಶಿವ ಅಂತ ಹೊಕ್ಕೇನಿ. ಯಾಕೆ ಇಷ್ಟೆಲ್ಲ ಪಜೀತಿ ಪಡ್ತೀರಿ ಬಿಡ ಯಪ್ಪ, ಬಿಡ ನಮ್ಮವ್ವ.
ಅಮ್ಮ, ನೀವು ಇಲ್ಲೇ ಇರ್ರಿ. ಇಲ್ಲಿ ಯಾವ್ದು ಏನು ಏನು ಸಂಬಂಧ ಇಲ್ಲ. ನೀವು ಏನು ಅಂಜಕ್ ಹೋಗ್ಬಿಡ್ರಿ. ಯಾರು ನಿಮ್ಮನ್ನ ಏನು ಕೇಳಂಗಿಲ್ಲ. ಇಲ್ಲಿ ಏನು ನೀವೇನು ಹಂಗೆ ತಿಳ್ಕೊಳಕ್ ಹೋಗ್ಬಿಡ್ರಿ. ಇಲ್ಲೇ ಇರ್ರಿ.
ಆಯ್ತು ಬಿಡಪ್ಪ, ನೀವು ಪಾಪ ಇಷ್ಟೆಲ್ಲ ನನ್ನ ಸಲುವಾಗಿ ಬಡದಾಡತ್ತೀರ ಅಂದಮೇಲೆ ಹ್ಞೂ ಆಯ್ತು ಬಿಡು, ಇರ್ತೀನಿ ಬಿಡಯಪ್ಪ.
ಸೀತಾ, ಅಲ್ಲೊಂದು ಸ್ವಲ್ಪ ನಾನು ಆಳಿಗೆಲ್ಲ ಹೋಗಿ ಕ್ಲೀನ್ ಮಾಡಿ ಅಡಿಗೆಗೆ ಅದಕ್ಕೆಲ್ಲ ಏನೇನು ಬೇಕು ಕಿರಾಣಿ ಎಲ್ಲ ತರಿಸಿಟ್ಟು, ನಾನಿಲ್ಲಿ ಹೆಂಗಿರ್ಬೇಕು, ಯಾರು ಆಳಿಗೆ ಅಮ್ಮನ ಹೆಂಗೆ ನೋಡ್ಕೋಬೇಕು ಮತ್ತೆ ಎಲ್ಲರನ್ನ ಹೆಂಗೆ ನೋಡ್ಕೋಬೇಕು ಅಂತ ನಾನೆಲ್ಲ ಹೇಳಿ ಬರ್ತೀನಿ. ನೀ ಅಮ್ಮನ ಕರ್ಕೊಂಡು ಇಲ್ಲೆಲ್ಲ ಒಂದು ಸ್ವಲ್ಪ ತೋರ್ಸ್ಕೊಂಬಾ.
ಅಮ್ಮ, ನೀವು ಇನ್ಮೇಲೆ ನಿಮ್ ಸೊಸಿಗೆ ಅಂಜಕ್ ಹೋಗ್ಬೇಡ್ರಿ. ಇನ್ನಾಕಿ ನಿಮ್ ಸೊಸಿ ಏನು ಇಲ್ಲಿ ಬರಂಗಿಲ್ಲ, ಏನು ಅನ್ನಂಗಿಲ್ಲ. ಇದು ಇಲ್ಲಿ ಯಾರು ನಿಮ್ಮ ನಿಮ್ ಸೊಸಿ ಬಂದು ಯಾಕ ಏನಂತ ಕೇಳಕ ಏನಿಲ್ಲ ತಗೋರಿ. ಇಲ್ಲಿ ನೀವು ಆರಾಮಿರ್ರಿ. ಆಮೇಲೆ ಓಣೆಗೆಲ್ಲ ಹೆಣ್ಮಕ್ಳನ್ನ ಇಲ್ಲೇ ನಿಮ್ ವಯಸ್ಸಾದವ್ರನ್ನ ಇಲ್ಲೇ ಬರ್ತಾರ, ಅವ್ರಿಗೆ ನೀವ ಚಂದ ನೋಡ್ಕೋರಿ. ಆ ಆಳೆಲ್ಲ ಇರ್ತಾರ, ಊಟಕ್ಕ ಅದಕ್ಕೆಲ್ಲ ಇರ್ತಾರ. ನೀವೇನು ಚಿಂತೆ ಮಾಡ್ಬೇಡಮ್ಮ.
ಯವ್ವ ಸೀತಾ, ಇದೇನ ಯವ್ವ ಎಂತ ಚಂದ ಐತಲ್ಲ ಇದು, ಆರಾಮೈತ್ ನೋಡವ, ತಣ್ಣಗೈತ್ ನೋಡು. ನನಗೊಂದ್ ನಾಲ್ಕು ಮಂದಿ ಗೆಳತಿಯರ ಆಗ್ಬಿಟ್ರೆ ಚಕ್ಕ ಆಡ್ಕೊಂತ ಹಿಂಗ ಕುಂತ್ ಬಿಡ್ತೀನಿ ನೋಡಿ, ಇಲ್ಲೇ ಆರಾಮೈತ್ ನೋಡು.
<laughs> ಆಯ್ತು ಅಮ್ಮ, ಅಷ್ಟೇ ಮಾಡ.
ಸೀತಾ, ಆ, ಅಮ್ಮಗೆಲ್ಲ ಹೇಳಿನಿ, ನೋಡ್ಕೊಂತಾರ, ಹೋಗಂಬಾ.
ಅಮ್ಮ, ನಾವು ಇಲ್ಲೇ ಒಂಚೂರು ಹೋಗಿ ಬರ್ತೀವಿ, ನೀವು ಇಲ್ಲೇ ಇರಿ. ರಾತ್ರಿ ಇಲ್ಲೇ ಮಕ್ಕೋರಿ, ಎಲ್ಲ ಇಲ್ಲೆಲ್ಲ ಇರ್ತಾರ, ನಾವು ಹೋಗಿ ಬರ್ತೀವಿ ತಡ್ರಿ.
ಆತವ ಆತು, ಹೋಬ ಹೋಬ, ನನ್ನ ಕಡೆ ಏನು ಚಿಂತೆ ಮಾಡ್ಬೇಡ ತಗೋ, ಹೇಳಿ ಅಲ್ಲ ನಾನೆಲ್ಲ ನೋಡ್ಕೋತೀನಿ ತಗೋ. ಐ ಸೀತಾ, ರಾಮು, ಏಯಪ್ಪ ಈ ಇಬ್ರು ಮದ್ಮಕ್ಕಳು ನೋಡಿ ಭಾಳ ಖುಷಿ ಆಯ್ತು ಬಿಡು. ನಾನು ನೋಡ್ತೀನಿ ಇಲ್ಲ ಬಿಡು ಅನ್ನಂಗಾಗಿತ್ತಪ್ಪ. ನೀ ಏನ ನಮ್ಮೂರಿಗೆ ಸೊಸಿನ ಕರ್ಕೊಂಬರ್ತಾನ ಇಲ್ಲ ಅಂತ ನನಂಗಾಗಿತ್ತು. ಏ ಹಡ್ಬಿಟ್ಟಿ, ಸೊಸಿ ಆಗಂಗಿಲ್ಲಲೇ ಮಗಳ ಅಕ್ಕಳಕ್ಕಿ, ನೀನ್ ವಿಜ್ಜಿ ವಿಜ್ಜಿಗೆ ಅಕ್ಕ ತಂಗಿರಾದ್ರ ಮಗಳಾಗಲ್ಲ ನಮ್ಗಕ್ಕಿ. ಅಯ್ಯ ಹೌದು ಹೌದು, ಹಾ ಅದ ಅದ ನಂಗ ಅದು ಲಕ್ಷಣ ಇಲ್ದಂಗ ಆತ. ಹ್ಮ್ ಏನಪ್ಪ ಆರಾಮದಿರ ಸೀತಾ? ಆರಾಮದಿಯ? ಇಬ್ರು ಗಂಡ ಹೆಂಡತಿ ಆರಾಮದಿರ? ಅಂದಂಗ ಯವ್ವ ಸೀತಾ, ನಿಮ್ಮ ಅತ್ತಿ ಯಾಕ ಊರ್ ಕಡೆ ಕಾಲ ಇಟ್ಟಿಲ್ಲಲ್ಲ ಯವ್ವ? ನಮಗೊಂಚೂರು ಆರಾಮದೀವಿ ನೋಡು. ನೀ ಅದಕ್ಕೆ ಅನ್ಕೊಂಡೆ ಸೀತಾ ಅನ್ಕೊಂಡು ಹೋಗಿದ್ಲು ಹಿಂಗ ಮಾಡ್ತೀನಿ ಅಂತಂದು, ಆ ಕರೆ ಅಂದ್ರೆ ಹಂಗ ಎಲ್ಲ ಚಲೋತ್ನೆ ಮಾಡಾಕತ್ತಾಳ, ಅದಕ್ಕೆ ಅವ್ರ ಅತ್ತಿ ಬಂದಿಲ್ಲ ಅಂತ ಅನಿಸ್ ನೋಡವ್ವ. ಹೆಂಗ ನಿಮ್ಮ ಅತ್ತಿ ಈಗೇನ ನಿನ್ ಮಾತು ಕೇಳ್ತಾಳನ? ಒಟ್ಟ ಹಿಂಗ ಬಡ್ಡಿ ಪಡ್ಡಿ ಹಿಂಗ ಒಬ್ರಿಗೆ ಹಿಂಸೆ ಕೊಡೋದು ಎಲ್ಲ ಬಿಟ್ಟಾಳನ?
ಚಿಗವ್ವ, ನಿಧಾನ ನಿಧಾನ. ಈ ಇಬ್ರು ಒಂದೇ ಸಲ ಹಿಂಗ ಕೇಳಿದ್ರೆ ನಾ ಏನಂತ ಉತ್ತರ ಕೊಡ್ಲಿ? ನಾನ್ ಆರಾಮದೀನಿ, ರಾಮು ಆರಾಮದಾನ. ನೀವು ಮೊದ್ಲು ಹೇಳ್ರಿ, ನೀವು ಆರಾಮದಿರಿಲ್ಲ?
ಹಾ ಆರಾಮದೀವಿ ಆರಾಮದೀವವ್ವ.
ಆ, ಅದು ಅತ್ತೀರ, ಇಬ್ರು ಅತ್ತೀರ ಹೇಳಕತ್ತಿ ನೋಡ್ರಿ. ಏನಿಲ್ಲ, ಅವಾಗ ಸ್ವಲ್ಪ ಕಾಲು ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು, ಮಕ್ಕೊಂಡಿದ್ಲ ಮಕ್ಕೊಂಡಲ್ಲೇ. ಅದಕ್ಕೆ ಆಕೆ ಆರಾಮಾಗದೊಳಗೆ ಒಂಚೂರು ಹೋಗಿ ಇವ್ರ ಅವ್ವರ್ನ ಒಂದ್ ಸ್ವಲ್ಪ ಊರಾಗ ಎಲ್ಲಾರು ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತಂದು ಈಕಿನ ಕರ್ಕೊಂಬಂದಿ ನೋಡ್ರಿ.
ಹೌದಾ ರಾಮು, ಏನಾಗೈತಪ್ಪ? ಏನ್ ಕಾಲಾಕ್ ಮುರಿತು?
ಅಯ್ಯೋ, ಅದೆಲ್ಲ ದೊಡ್ಡ ಕತ್ತಿ ತಗೋರಿ. ಆ, ಮತ್ತೆ ಹೆಂಗ ನೀವು ಆರಾಮದಿರಿಲ್ಲ ಎಲ್ಲರೂ?
ಹ್ಞೂನಪ್ಪ ರಾಮು, ನಿಂದಯೇ ಮತ್ತು ಸೀತಾಂದೆಯಲ್ಲಿಂದ ಆ ಬಸ್ಸೇ ಬಂದಿಲ್ಲ, ನಿಮ್ಮವ್ವ ಬಂದಿಲ್ಲಪ್ಪ. ಆರಾಮದೀವಿ ನೋಡು. ಏನ ಕೂಲಿ ಎಲ್ಲರ ಒಂದ್ ಕಡೆ ಸಿಕ್ಕಿರ್ತೈತೆ ನಾಲ್ಕು ಕಾಸು, ಅದರಿಂದ ಒಂಚೂರು ಏನೋ ಹೊಟ್ಟಿಗೆ ತಿನ್ಕೊಂತ ಅದೀವಿ. ಅದು ಅಲ್ಲೇ ಅಷ್ಟೇ.
ನಿಮ್ಮವು ಬಂದ್ರೆ ಎಲ್ಲರ ಕೊಳ್ಳನ್ ತಾಳಿ ಹೊಕ್ಕವು. ಈಗ ಯಾರ್ಯಾರ ಕೊಳ್ಳಕ್ ತಾಳಿ ಅದಾವು ಉಳ್ಕೊಂಡವು. ಈಗ ಎಲ್ಲಾರು ನಮ್ಮಂತರ ಕೊಳ್ಳ ಈಗ ಅರ್ಶಿನಕ್ಕೊಮ್ಮೆ ಜೋತಾಡತ್ತಾವ ನೋಡಪ್ಪ.
ಆಯ್ತಾಯ್ತು ಚಿಗವ, ಇನ್ನೂ ಸ್ವಲ್ಪ ದಿವಸ ತಡ್ಕೊಂಡ್ಬಿಡ್ರಿ, ಎಲ್ಲರಿಗೂ ನಿಮ್ ನಿಮ್ ತಾಳಿ ಎಲ್ಲ ವಾಪಸ್ ಕೊಡ್ತೀನಿ ತಡ್ರಿ.
ಯವ್ವ ಅಷ್ಟು ಮಾಡಿ ಪುಣ್ಯ ಕಟ್ಕೋರವ ಯವ್ವ. ನಿಜವಾಗೂ ನನಗೆ ಇಬ್ರು ಗಂಡ ಹೆಂಡತಿ ನೂರು ಕಾಲ ಬಾಳ್ರವ ಯವ್ವ.
ಆಯ್ತು ಚಿಗಮ್ಮ, ನಿನ್ನ ನಿಮ್ಮ ಆಶೀರ್ವಾದ ಇರ್ಬೇಕಷ್ಟ ನಮಗೆ. ಅವನ್ನ ಭೇಟಿಯಾಗಿ ಹೋಗಿ ತಡಿ, ಭಾಳ ದಿವಸ ಆಗೈತಿ ಅವನ್ ನೋಡಿಲ್ಲ, ಅವ್ವ ಮದ್ವೆಗೂ ಬಂದಿಲ್ಲ, ಅಪ್ಪನೂ ಬಂದಿಲ್ಲ, ಭಾಳ ಬೇಜಾರ್ ಮಾಡ್ಕೊಂಡಾರ. ನನಗೂ ಯಾವಾಗ ನೋಡಿ ನನ್ನಂಗಾಗೈತಿ. ಹೋಗಿ ಬರ್ಲಾ?
ಯವ್ವ ಹೋಗ್ಬಾರವ ಯವ್ವ. ಪಾಪ ನಿಮ್ಮವ್ವ ಯಾರಿಗೂ ಹೇಳ್ಕೊಳಕಿಲ್ಲ ನುಂಗ್ಕೊಳಕಿಲ್ಲ ಪಾಪ. ಮಕ ಎಳೆ ಬಿಟ್ಕೊಂಡು ಹಂಗ ಎಲ್ಲ ಮಾಡ್ತಿತ್ತಂಗ ಹೊಟ್ಟೆಗ ಇಷ್ಟು ಸಂಕಟಿತ್ತು. ಮತ್ತೆ ಮಗಳ ಮದ್ವೆ ನೋಡಕ್ಕಾಗಲಿಲ್ಲ ಅಂತೇಳಿ ಹೋಗ್ರಿ ಇಬ್ರು ಹೋಗ್ರಿ, ಚಂದ ಮಾತಾಡ್ಸಿ ಬರವ ಪಾಪ, ಭಾಳ ಖುಷಿ ಆಕತ್ ತಗೋ. ಯವ್ವ ಇಡು ಜೋಡು ಭಾಳ ಚಂದ ಐತ್ ನೋಡು ಯವ್ವ, ಎಂತ ಚಂದ ಕಾಣ್ತಾವ, ಗೊಂಬೆ ಗೊಂಬೆ ಕಣ್ಣಂಗ್ ಕಾಣ್ತಾವ ನೋಡಿ ಎರಡು. ಬಿಡ್ಲೆ ಹಲ್ಕಟ್ರೀಣಿ, ನಿನ್ ಕಣ್ಣಲ್ಲ ಪಣ್ಣಲ್ಲ ಮಣ್ಣು, ಏನಿನ ಮಣ್ಣು ಹಾಕ್ಲಿ ಕಣ್ಣಾಗ, ಕಣ್ ಬಿಟ್ಕಿಟ್ಟಿ ಪಾಪ. ಅವು ಎರಡು ಈಗಿನ ಜೋಡಿ ಚಂದಾಗಿ ಊರಾಗ ಬಂದವು, ಚಂದಾಗಿರ್ಲಿ ಬಿಡು, ಕಣ್ಣು ಹಾಕ್ಬಾರ್ದು ನೀನು. ಯವ್ವ ನೀನೇನ್ಲಿ, ನಾನು ಯಾವಾಗ ಹಂಗ ಏನ್ ಮಾಡೀನಿ, ನನ್ ಕಣ್ಣು ಯಾವಾಗ ಹಂಗ ಯವ್ವ? ಏ ಹಡ್ಬಿಟ್ಟಿ ಏನಾರ ನನ್ನ ಕಣ್ ಬಗ್ಗೆ ಹುಟ್ಟಿಸ್ಬೇಡ್ಲೆ ಮತ್ತೆ. <laughs> ಬಾಲೆ ಬಾ, ಸುಮ್ಮನೆ ಅಂದೆ ಬಾ, ಹೋಗಂಬ ಹೊಲಕ್ಕೆ ಹೋಗಂಬಾಲೇ, ಇವ್ರದ್ದು ಮತ್ತೆ ಬೈತಾರ ಬಾ ಹೋಗಂಬ.
ಯವ್ವ ಯವ್ವ ಯಪ್ಪ ಯಪ್ಪ ಅಪ್ಪ ಆರಾಮದಿಯಾ? ಯವ್ವ ಆರಾಮದಿಯಾ? ಯವ್ವ ನನ್ನ ಮಗಳು ಬಂದಲ್ರಿ, ನನ್ನ ಮಗಳ್ರಿ, ಅಲ್ಲೋಡ್ರಿ ಹೆಂಗ್ ಕಾಣತೈತ್ ನೋಡ್ರಿ ನನ್ನ ಮಗಳು, ಅಲ್ಲೋಡ್ರಿ ಎಂತ ಚಂದಾಗೈತ್ ನೋಡ್ರಿ. ಯವ್ವ ಮಗಳ, ನಾನಿನ್ ನೋಡ್ತೀನಿ ಇಲ್ಲ ಅನ್ನಂಗಾಗಿತ್ತು. ಯವ್ವ ಯಾವಾಗ ನೋಡ್ತೀನೋ ಏನೋ, ಇನ್ನ ನನ್ನ ಮಗಳು ನೋಡಕ್ಕಾಲ ಯಾವಾಗ ಬರುತ್ತಾ ಏನೋ ಅಂತಂದು ದಿನಾ ರಾತ್ರಿ ಕಣ್ಣೀರ್ ಹಾಕ್ತಿದ್ದೆ. ನಿನ್ನ ಮದ್ವೆ ಕನಸ ಕಾಣ್ತಿದ್ದೆ, ಹೆಂಗಾಗಿರ್ಬೋದು ನನ್ನ ಮಗಳ ಮದ್ವೆ, ಹಿಂಗಾಗಿರ್ಬೋದೇನೋ ಹಿಂಗಾಗಿರ್ಬೋದೇನೋ, ಹಿಂಗ್ ಇಷ್ಟ ಚಂದ ಕಾಣ್ತಿದ್ಲ ನನ್ನ ಮಗಳು, ಇಷ್ಟ ಚಂದ ಒಡಿ ಹಾಕೊಂಡಿದ್ಲ, ಹಿಂಗ ದೃಷ್ಟಿ ಯಾರು ತೆಗೆದ್ರ ಏನ್ ನನ್ನ ಮಗಳಿಗೆ, ಎಷ್ಟು ದೃಷ್ಟಿ ಆಗಿತ್ತ ಏನ ಯವ್ವ. ಎಷ್ಟು ನಾ ರಾತ್ರಿ ಏನೇನು ನೆನೆಸ್ಕೊಂಡು ಕೊರಗಿ ನನ್ನದು ಆ ದೇವ್ರಿಗೆ ಗೊತ್ತು, ನನಗೆ ಗೊತ್ತು ಯವ್ವ. ಈಗ ಎಷ್ಟು ನನಗ ಎಷ್ಟು ಖುಷಿ ಆಗ್ತೈತೆ ಮಗಳ, ನಿನಗ ಇನ್ನ ಇನ್ನ ಸಣ್ಣ ಕೂಸಿದ್ದಂಗಿದೆ, ನಿನ್ನೆ ಮನೆ ಎಟ್ಟಾಡಿಸ್ದಂಗ ಕಾಣ್ತೈತೆ ನನಗ. ಆಗ್ಲೇ ಮದುವೆ ಆಗಿ ಗಂಡನ ಬಗ್ಲ ಬಂದೈತಿ ಯವ್ವ ಮಗಳ, ನನಗ ಬಾಳ ಖುಷಿ ಆತೈತಿ. ನೋಡ್ರಿ ರೀ, ನೋಡ್ರಿ ನನ್ ಮಗಳು ಹಳೆ ಬಂದಾರ ನೋಡ್ರಿ.
ಯವ್ವ ಮಗಳ ಸೀತಾ, ನಾನು ನೋಡ್ತೀನೇನಿಲ್ಲ ನನ್ನ ಮಗಳನ್ನ, ಎಲ್ಲಿ ಹಿಂಗ ಸತ್ತೋಗ್ಬಿಡ್ತೀನಿ ನಾನು ಅನ್ನಂಗಾಗಿತ್ತವ ಮಗಳ. ಬಂದಲ್ ಬಿಡವ ಅಂತ.
ಅಪ್ಪ ಇನ್ನೊಮ್ಮಿಂತ ಮಾತು ಮಾತಾಡಬೇಡ, ನೀವಿಲ್ಲದ ನಾನು ಇರಂಗೇ ಇಲ್ಲ ಗೊತ್ತನ. ನಾನು ಎಷ್ಟಲ್ಲಿ ಕೊರಗಿನಿ ನನಗೆ ಗೊತ್ತು. ನನಗೆ ನಿಮ್ಮಿಬ್ಬರ ಮುಂದೆ ಕಣ್ಣು ಮುಂದೆ ನನ್ಗ ಇಲ್ಲದ ನಾನು ಮದುವೆ ಮಾಡ್ಕೊಳ್ಳೋದು ಕಲ್ಪನೆ ಮಾಡ್ಕೊಳ್ಳೋಕು ಆಗಂಗಿಲ್ಲ ಅಂತದು ಮದುವೆ ಆತು. ನನಗೂ ನೋವು ಆಗೈತಿ, ಎಷ್ಟು ನೋವು ಆಗೈತಿ. ಆದ್ರೆ ಇವಾಗ ನಿಮ್ಮಿಬ್ಬರು ನೋಡಕತ್ತೀನಲ್ಲ, ನನಗೆ ಬಾಳ ಖುಷಿ ಆಗತೈತಿ, ಬಾಳ ಖುಷಿ ಆಗತೈತಿ. ರಾಮನ ನನ್ನ ಕರ್ಕೊಂಬಂದ. ರಾಮು ಅಯ್ಯಯ್ಯ ರೀ ಅಲ್ರಿ, ಮಗಳು ಬಂದ ಖುಷಿ ಒಳಗ ಅಳಿಯನ್ನ ಮರ್ತ್ಬಿಟ್ಟಿವಲ್ರಿ. ಅಲ್ಲಿ ನೋಡ್ರಿ ಪಾಪ ರಾಮು ಒಬ್ಬ ಅಂತಾನ. ಹೋರಿ ಮಾತಾಡ್ಸೋಗ್ರಿ, ಕರೀರಿ ಒಳಗ್ ಕುಂದ್ರಿಸ್ರಿ.
ರಾಮು ಏನು ತಪ್ಪು ತಿಳ್ಕೊಬೇಡಪ್ಪ, ಅದು ಮಗಳದು ಇದ್ರೊಳಗ ಮಾತಾಡ್ಸೋದ್ರಾಗ ನಿನ್ನನ್ನು ಮರ್ತು ಬಿಟ್ವಿ, ಹಂಗೇನು ತಿಳ್ಕೊಬೇಡಪ್ಪ. ಅಯ್ಯೋ ಮಾವಾರ ಅತ್ತೀರ, ನಾನು ಈಗ ನಿಮ್ಮ ಖುಷಿ ನೋಡಕ್ಕಾಗಿನ ಆಕಿನ ಕರ್ಕೊಂಬಂದಿನ್ರಿ. ನನಗೂ ಆಕಿ ಖುಷಿ ನೋಡ್ಬೇಕಾಗಿತ್ತು, ನಿಮ್ಮ ಖುಷಿ ನೋಡ್ಬೇಕಾಗಿತ್ತು. ನೀವು ಮನ್ ಬಂದ ಮಕ ಸಪ್ ಮಾಡ್ಕೊಂಡಿದ್ರಿ, ಆಕಿ ಅಂತೂ ದಿನ ರಾತ್ರಿ ನಿಮ್ಮನ್ನ ನೆನೆಸ್ಕೊಂಡು ಹೇಳ್ತಿದ್ಲು. ಅದಕ್ಕೆ ನಿಮ್ ನೀವೆಲ್ಲ ಖುಷಿ ನೋಡ್ಬೇಕಂತಾನ ನಿಮ್ಮನ್ನ ನೋಡ್ಕೊಂತ ಸುಮ್ಮನೆ ನಿಂತಿದ್ ನೋಡ್ರಿ. ನನಗೂ ನಿಮ್ನೆಲ್ಲ ಖುಷಿ ಪಡೋದು ನೋಡಿ ಎಷ್ಟು ಖುಷಿ ಆಗ್ತೈತೆ ಗೊತ್ತೇನ್ರಿ, ನಂಗೆ ಭಾಳ ಖುಷಿ ಆಗ್ತೈತ್ರಿ. ಅಂದ್ ಮಾತಾಡ್ಸ್ ಹೋಗ್ರಿ, ಇಲ್ಲ ಮಗಳನ್ನ ನಾನೇನು ಇರ್ಲಿ ಹೋಗ್ರಿ.
ವಿಜಿ ವಿಜಿ.
ಅಯ್ಯ ಜಯಕ್ಕ, ಪಾಟಿ ಬರ್ರಿ ಬರ್ರಿ, ನನ್ನ ಮಗ ಅಳಿಯ ಬಂದ್, ಮಗಳು ಅಳಿಯ ಬಂದ್ರ ಬರ್ರಿ. ಇವ ನಮ್ ಸೀತಾ ಬಂದ ನೋಡ್ ಬರ್ರಿ ಇಲ್ಲಿ.
ಹ್ಞೂ ಹ್ಞೂ ನಾವು ನೋಡಿದ್ವಿ, ಅದಕ್ಕೆ ನೋಡಕಾಯೇ ಬಂದ್ವಿ. ಅಲ್ಲಿ ಈಗ ಪ್ರೇಮಿ ರೇಣಿ ಹೊಂಟಿದ್ರ, ಅವ್ರು ಹೇಳಿದ್ರು ಇಲ್ಲ ಸೀತಾರಾಮ ಬಂದ್ರ ನೋಡು, ಈಗ ನಾವು ಮಾತಾಡ್ಸಿ ಕಳ್ಸಿದ್ವಿ, ವಿಜ್ಜಿ ಮನೆಗೆ ಹೋದ್ರ ನೋಡು ಅಂತಂದು. ಯವ್ವ ನಮಗಂತೂ ಕಾಲ ನಿಲ್ಲಿಲ್ಲ, ನಾನು ಪಾತಿ ಹಂಗ ಓಡ್ಕೊಂತ ಬಂದೆ ನೋಡು, ಯಾವಾಗ ಇವ್ರಿಬ್ಬರು ನೋಡೇವ ಅಂತಂದು. ಅಯ್ಯೋ ಭಗವಾನ್, ಏ ದೋನೋ ಕಿತ್ನಾ ಅಚ್ಚ ಲಗ್ತಾ ಹೇ, ಆ ಗೊಂಬೆ ಗೊಂಬೆ ತರ ಕಾಣ್ತಾ ಇದ್ದಾರೆ.
ಫಾತಿಮಾ ಆಂಟಿ, ವಿಜು ಆಂಟಿ, ಆರಾಮದಿರಿ? ಕಾಕಾರ ಆರಾಮದಾರಿ?
ಹ್ಞೂನವ್ವ ಎಲ್ಲ ಆರಾಮದಾರ. ನೀವ್ ಹೆಂಗದಿರಿ? ನಿಮ್ಮ ಅತ್ತಿ ಎಲ್ಲ ಮನೆ ಚಲೋ ಅದಿರಿಲ್ಲ? ಅರೇ ಹಾ, ಓ ಬಡ್ಡಿ ಬಂಗಾರಮ್ಮ, ಹಾ ತುಮಕೋ ಕಾಟ ಕರ್ತೆ ಕ್ಯಾ?
ಅತ್ತಿ ಏ ಹಂಗೇನಿಲ್ರಿ, ಆ ದಾಮು ಅದನಲ್ಲ ನನ್ನ ಸಪೋರ್ಟಿಗೆ, ಹಂಗೇನಿಲ್ರಿ ಚಾಚಿ, ನೀವು ಸುಮ್ನಿರ್ರಿ.
ಯವ್ವ ವಿಜ್ಜಿ, ಹಬ್ಬ ಮಾಡ್ಬಿಡ್ಲ ಇವತ್ತು. ಮಗನ್ನ ಅದ ಅಳಿಯನ್ನ ಮತ್ತ ಮಗಳನ್ನ ಕುಂದ್ರಿಸಿ ಆರತಿ ಮಾಡು. ಆರತಿ ಮಾಡಿಸಿ ಒಂದ್ ನಾಲ್ಕು ಮಂದಿ ಊಟಕ್ಕೆ ಪಟಕ್ಕೆಲ್ಲ ಹಾಕ್ಸಕ್ ವ್ಯವಸ್ಥೆ ಮಾಡ್ಬಿಡು.
ಹೌದೌದು ಹೌದು ನೋಡ್ರಿ, ಇವತ್ತು ಇವತ್ತು ಬೇಡ, ಇವತ್ತಾಗಲೇ ಅರ್ಧ ದಿನ ಆಗೈತೆ, ಇಲ್ಲಿ ಮಂದಿ ಬಂದು ಹೇಳಕ್ ಹೋಗೋಣ, ನಾಳೆ ನಾಳೆ ಮಾಡೋಣ್ರಿ.
ಅರೆ ಹಾ ವಿಜೇಂದ್ರ ಅಕ್ಕ, ನಾಳೆ ನೀವು ಮಲ್ಲೇಶಣ್ಣ ನೀವು ಎಲ್ಲ ಅಡಿಗೆಗೆ ಮಂದಿಗೆ ಹೇಳಕ್ಕೆಲ್ಲ ಇದು ಮಾಡಿ, ನಾನು ಹೋಗಿ ಊರಾಗ ನಾನು ಜಯಕ್ಕ ಊರಾಗ ಎಲ್ಲರ ಮಂದಿಗೂ ಹೇಳಿ ಬರ್ತೀವಿ. ಆಮೇಲೆ ಬಂದು ರಾತ್ರಿ ಎಲ್ಲ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ನೋಡ್ಕೊಳ್ಳೋಣ. ಬೆಳಗ್ಗೆ ನಾವೇ ಎಲ್ಲ ಹೆಣ್ಮಕ್ಳು ಲಕ್ಷ್ಮಕ್ಕನ್ನು ಕರ್ಕೊಂಡು ಅಡಿಗೆ ಮಾಡಿಬಿಡೋಣ, ಊರ ಮಂದಿಗೆಲ್ಲ ಊಟಕ್ಕೆ ಹಾಕಿ ಬಿಡೋಣ.
ಹಾ ಹೌದ್ರಿ ವಿಜಯಕರ, ಹೆಂಗೂ ನಾನು ಎ ಪಿ ಎಮ್ ಸಿ ಅಂತ ಕಾಯಿಪಲ್ಲೆ ತಂದದ್ದು ಇವತ್ತು ಮಾರಕ್ಕೆ ಒಯ್ದಿದ್ದಿಲ್ಲ, ಹಂಗೈತ್ರಿ. ಬಡ ಬಡ ಏನಿಲ್ಲ, ರಾತ್ರಿ ಎಲ್ಲ ಹೆಣ್ಮಕ್ಳು ಒಣ ಹೆಣ್ಮಕ್ಳು ತಗೊಂಡು ಕಟ್ ಮಾಡಿ ಮುಂಜಾನೆ ನಸ್ಟಿನಾಗ ಬೆಳಕು ಹರಿದ್ರಾಗ ಬಡ ಬಡ ಅಡಿಗೆ ಮಾಡಿ ಇಬ್ಬರನ್ನ ಕುಂದ್ರಿಸಿ ಆರತಿ ಮಾಡಿ ಊರಿಗೆಲ್ಲ ಊಟ ಹಾಕ್ಸೇ ಬಿಡೋಣ ತಗೋರಿ. ಅಯ್ಯೋ ತಡ್ರಿ ತಡ್ರಿ ತಡ್ರಿ, ಇಷ್ಟು ಖುಷಿ ಪಡಕ್ ಹೋಗ್ಬೇಡ್ರಿ, ಸ್ವಲ್ಪ ತಡ್ರಿ, ನಾ ಹೇಳೋದು ಒಂಚೂರು ಕೇಳ್ರಿ ಎಲ್ಲರೂ ಒಂಚೂರು.
ಯಾಕಪ್ಪ ರಾಮು?
ಅತ್ತೀರ, ನಾವೀಗ ಸುಮ್ಮನೆ ಹಂಗ ಸೀತಾ ಬಾ ಬೇಸರ ಮಾಡ್ಕೊಂಡಿದ್ಲ ಅಂತೇಳಿ ಹಂಗ ಒಂದ್ ರೌಂಡ್ ಎಲ್ಲಾರನ್ನು ಮಾತಾಡ್ಸ್ಕೊಂಬರಿ ಅಂತ ಹಂಗ ಕರ್ಕೊಂಬಂದೇನ್ರಿ. ಆದ್ರೆ ನಾವು ಇಲ್ಲಿ ಇರಕ್ಕೂ ಆಗಂಗಿಲ್ಲ, ಇಲ್ಲಿ ಫಂಕ್ಷನ್ ಗಿಂಕ್ಷನ್ ಮಾಡೋಕ್ಕೂ ಆಗಂಗಿಲ್ಲ. ಯಾಕಂದ್ರ ಅವಾಗ ಅಲ್ಲಿ ಕಾಲ್ ಮುರಿದೈತೆ ಅಂತಂದು ನಾವು ಹೇಳಿ ಆಕಿನಲ್ಲಿ ಬೆಡ್ ಮೇಲೆ ಮಲಗಿಸೀವ್ರಿ. ನಾವು ಇಲ್ಲೇ ಒಂಚೂರು ಹೊರಗೆ ಹೊಲಕ್ಕೆ ಹೋಗಿ ಬರ್ತೀವಿ ಅಂತೇಳಿ ಬಂದೀವ್ರಿ. ಈಗ ನಾವು ಇಲ್ಲಿ ಬಂದು ಹಿಂಗೆಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಅಲ್ಲಿ ಆಕಿ ಆರಾಮಿಲ್ಲ ಅಂತ ಮಲಗಿಸಿವಲ್ಲ, ಮತ್ತೆ ಎದ್ದಾಡಕ್ ನಿಂದಿರ್ತಾಳ್ರಿ ಆಕಿ. ನಾವು ಹಂಗ ಬೆಡ್ ರೆಸ್ಟ್ ಮಾಡಕ್ಕಿಟ್ಟು ನಾವು ಒಂದಿಷ್ಟು ಕೆಲಸಗಳು ಅದಾವು, ನಾವೇನು ಹೇಳಿದ್ವಲ್ರಿ ಅದೆಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ನಮ್ಗೆ ಈಗ ಅವಕಾಶ ಸಿಕ್ಕೈತ್ರಿ. ಈಗ ನಾವು ಹಿಂಗೇನಾರು ಫಂಕ್ಷನ್ ಅದು ಇದು ಅಂತ ಮಾಡ್ಕೊಂಡು ಕುಂತ್ರ ಅಲ್ಲಿ ಕೆಲಸ ಕೆಡತ್ರಿ.
ಹೌದು ಯವ್ವ, ಅದೇನಾತಂದ್ರ ಇಷ್ಟೆಲ್ಲ ಮಾಡೀವಿ ನೋಡ್ರಿ, ಅದಕ್ಕೆ ಈಗ ನಾವು ಏನೇನೋ ಪ್ಲಾನ್ ಮಾಡ್ಕೊಂಡು ಅವ್ರಿಗೆ ಬುದ್ಧಿ ಕಲ್ಸಕ್ಕ ಮತ್ತ ಅವ್ರಿಗೆ ಗೊತ್ತಿಲ್ಲ ನಾವು ಒಂದಿಷ್ಟು ಕೆಲಸಗಳು ಮಾಡ್ಬೇಕಾಗೈತ್ರಿ. ಅದ್ರ ಸಲುವಾಗಿ ನೀವು ಮತ್ತ ಇಲ್ಲಿ ನಾವು ನಿಂತ್ಕೊಂಡ್ರೆ ಅಲ್ಲಿ ಏನು ಮಾಡಕ್ಕಾಗಂಗಿಲ್ಲಲ್ರಿ. ಅದಕ್ಕೆ ಬ್ಯಾಡ್ರಿ ಜಯಕರ, ಜಯಕಾಂಟಿ, ಪಾತಿಮಾ ಆಂಟಿ, ನೀವೇನೋ ತಲೆ ಕೆಡ್ಸ್ಕೊಬೇಡ್ರಿ, ಅದಕ್ಕೂ ಒಂದು ಕಾಲ ಬರತ್ತ, ಅವಾಗ ಮಾಡೋಣಂತ. ಇವ ನೀನೇನೋ ಬೇಜಾರ್ ಮಾಡ್ಕೋಬೇಡ. ಆ ತಡಿ ಯಪ್ಪ, ನೀನು ಏನೋ ಬೇಜಾರ್ ಮಾಡ್ಕೋಬೇಡ. ಒಂದ್ ದಿವಸ ಹೇಳ್ತೀನಿ, ಅವತ್ತೆಲ್ಲ ಖುಷಿ ಅಂತ ಸಂಭ್ರಮದಿಂದ ಮಾಡೋಣ ಎಲ್ಲ ಕಾರ್ಯಕ್ರಮಗಳನ್ನ.
ಆತ್ ಮಗಳ, ನೀ ಹೆಂಗಂತಿ ಹಂಗ ಅಲ್ಲಿ ತಗೋ.
ಇವ ಲಕ್ಷ್ಮಣ್ ದೊಡ್ಡಮ್ಮನಂತೆಲ್ಲ ಒಂಚೂರು ಹೋಗಿ ಬರ್ಬೇಕು ಬಾರ್ಬಿ, ಯಾಕಂದ್ರೆ ಎಲ್ಲರನ್ನೂ ಒಂದ್ ರೌಂಡ್ ಮಾತಾಡ್ಸ್ಕೊಂಡು ಹೋಗಕ್ಕ, ಮತ್ತೆ ಆಮೇಲೆ ಟೈಮ್ ಸಿಗಂಗಿಲ್ಲ ನನ್ಗೆ. ಅದಕ್ಕೆ ಈಗ ಸಿಕ್ಕ ಟೈಮ್ದೊಳಗೆ ಎಲ್ಲರನ್ನ ಭೇಟಿ ಬಂದೀವಿ, ಅದಕ್ಕೆ ಅವ್ರನ್ನೊಂಚೂರು ಮಾತಾಡ್ಸ್ಕೊಂಡು ಹೋಗ್ತೀನಿ. ಅಯ್ಯೋ ಹೌದವ ಮಗಳ, ಬಾ ಅಲ್ಲಿ ಹೋಗ, ನಮ್ಮನ್ ಮಾತಾಡ್ತಿರೋ ಬಿಡ್ತಿರೋ ನಮ್ದೇನ್ ಬೇಡವ. ಮೊದಲ ಅವ್ರಿಗೆ ಗಂಡ ಹೆಂಡತಿ ಮಗ ಸೊಸೆ ಎಲ್ಲ ಮುಂದಿಂತು ಎಷ್ಟು ಕಷ್ಟಪಟ್ಟಾರವ, ಹೋಗ್ಬಾ ಮೊದಲು ಅವ್ರನ್ನ ಮಾತಾಡ್ಸ್ ಬರಂಬ. ಐ ರಾಮು, ಸೀತಾ, ಯಾವ ಬಂದ್ರಿ? ಅಯ್ಯೋ ಬರ್ರಿ, ಯವ್ವ ಬರ್ರಿ. ದೊಡವ ಆರಾಮದಿಯಾ? ದೊಡವ ನೀವು ಹೋದ್ಮೇಲೆ ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತೇನ? ನನಗ ಒಟ್ಟ ಅಲ್ಲಿ ಮನ್ಯಾಗ ನಿನ್ನಂಗ ಆಗ್ಲಿಲ್ಲ, ಯಾವಾಗ ನಿನ್ನಿಂದ ಓಡ್ ಬಂದ್ಬಿಡ್ಲೆ ನಾನು ಹಂಗಾಗಿತ್ತು. ನನಗ ಅವನ್ ಬಿಟ್ಟಿಂದಾಗ ಅಷ್ಟು ಬೇಜಾರಾಗ್ಲಿಲ್ಲ.
ನೀನ್ ಅಲ್ಲಿ ಬಿಟ್ಟು ಬಂದ್ಬಿಟ್ಟಲ್ಲ, ನನಗೆ ಬಹಳ ಬೇಜಾರಾಗ್ಬಿಡ್ತು ಗೊತ್ತ ನಂಗ. ಯಾವಾಗ ನೀನ್ ನೋಡೋಣ ಅನ್ನಂಗಾಗೈತೆ ನನಗೆ. ನೀನ್ ಅಲ್ಲಿ ಬಂದ್ಬಿಡು ದೊಡವ. ಅಯ್ಯ ಹುಚ್ಚಿ, ನಾನ್ ಹೆಂಗ್ ಬರಕ್ ಬರುತ್ತೆ? ಇನ್ನ ಸ್ವಲ್ಪ ದಿವ್ಸ ತಡಿ, ಎಲ್ಲ ಕರೆಕ್ಟ್ ಆಗ್ಲಿ, ನಿಮ್ಮ ಅತ್ತಿಗೆ ಬುದ್ಧಿ ಬರ್ಲಿ, ಅವಾಗ ಬರ್ತೀನಿ. ಬಂದು ಒಂದ್ ನಾಲ್ಕು ದಿವಸ ಕೈವ ಒಂದ್ ತಿಂಗಳಿದ್ದು ಬರ್ತೀನಿ. ಇನ್ಮೇಲೆ ನೀನು ನನ್ನ ಮಗಳಲ್ಲನೆ, ಮತ್ತೆ ಮದ್ವೆ ಮಾಡ್ಕೊಟ್ಟಿನಿ ಬೇಕಾದಂಗ ಹೌದನ್ನಂಗ ರಾಮನ್ ಕಾಲ್ ತೊಳೆದ. ಅಲ್ಲಪ್ಪ ರಾಮು, ಬರ್ತೀವಿಲ್ಲ? ನಾನು ನನ್ನ ಮಗಳ ಮನೆ ಒಂದ್ ತಿಂಗಳಿರ್ಲೇ ಬೇಡಪ್ಪ.
ಅತ್ತೇರ, ನಾನು ನಿಮಗೆ ಯಾವಾಗ ನಿಮ್ಮ ಮನೆ ಅಂತ ಹೇಳ್ಬಿಟ್ಟಿನಿ. ಸಾಲದಕ್ಕೆ ಅಷ್ಟು ಆಸ್ತಿನೂ ನಿಮ್ಮ ಮಗಳ ಹೆಸರಲ್ಲೇ ಬರ್ದ್ಬಿಟ್ಟಿನಿ. ಇನ್ನು ನಾ ನಿಮ್ಮನ್ನ ಕೇಳ್ಬೇಕು, ನಿಮ್ಮ ಮನೆ ನಾವು ಇರಕ್ಕೆ ಪರ್ಮಿಷನ್ ಕೊಡ್ತೀರಾ ಇಲ್ಲ ಅಂತಂದು. ನೀವು ನಮ್ಮನ್ನ ಕೇಳ್ತಿರಲ್ರಿ ಉಲ್ಟಾ.
<laughs> ಇಲ್ಲಪ್ಪ ಇಲ್ಲ, ಹಂಗ ಸುಮ್ಮನೆ ಅಂದೆ. ಆಮ್, ಏ, ಮತ್ತೆ ಹೆಂಗ ಆರಾಮದಿರೇನಪ್ಪ? ಮತ್ತೆ ನಿಮ್ಮ ಅವ್ವರು ಅವರೆಲ್ಲ ಆರಾಮದಾರ?
ಹ್ಞೂ ರೀ, ಎಲ್ಲ ಆರಾಮದಾರ. ನೀವು ಯಾವಾಗ ಎಲ್ಲರೂ ಬಂದ್ಬಿಟ್ರೆ ನೋಡು, ಮನೆ ಅನ್ನೋದೆಲ್ಲ ಬೇಕೋ ಅನ್ನಂಗ ಬಿಡಿತ್ ನೋಡು. ನೀವು ಇದ್ದಾಗ ಎಲ್ಲ ಗದ್ಲ ಗದ್ಲೆ ಎಂತ ಚಂದ ಇತ್ತು ನಮ್ಮ ಮನೆ.
ಸೀತಾ, ಏನವ ಬರೇ ನಿಮ್ ದೊಡ್ಡವನನ್ನ ಮಾತಾಡ್ಸ್ತಿಲ್ಲ, ನಮ್ಮನ್ನ ಮಾತಾಡ್ಸಲ್ಲನ? ಅತ್ತಿಗೆಮ್ಮ, ನಿಮ್ಮನ್ ಮಾತಾಡ್ಸ್ಲಾರ್ದಂಗ ಇರ್ತೀನನ್ರಿ? ನೀವು ನನಗೆ ಅಲ್ಲಿ ಎಷ್ಟು ಗೆಳತಿಗಿಂತ ಹೆಚ್ಚಾಗಿದ್ರಿ ನನಗೆ. ಅಲ್ಲ, ನೀವು ನನಗೆ ನಿಜವಾಗೂ ನನ್ನ ಜೀವನದಾಗ ಒಬ್ಬ ಅಣ್ಣ ಅತ್ತಿಗೆ ಸಿಗ್ತಾರಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನನಗೆ ನೀವು ಅಣ್ಣ ಅತ್ತಿಗೆನ, ನನಗೆ ನಿಜವಾಗೂ ನನಗೆ ಒಡ ಹುಟ್ಟಿದ ಅಣ್ಣ ಅತ್ತಿಗೆನ ನೀವು. ಇಲ್ಲವ, ನಾನು ಸುಮ್ಮನೆ ಅಂದೆ. ನನಗೂ ಅಷ್ಟೇ, ನನಗೊಂದು ಹೊಸ ನಾದ್ನಿ ಸಿಕ್ಲು, ಅದು ಇಷ್ಟು ಮುದ್ದು ಮುದ್ದ ಇಷ್ಟು ಒಳ್ಳೆ ನಾದ್ನಿ ಸಿಕ್ಕಲ್ಲ, ನನಗೂ ಎಷ್ಟು ಖುಷಿ ಆಗ್ತದೆ ಗೊತ್ತಾನೆ? ಬಂದ ಮೇಲೆ ನಾ ಹೇಳತ್ತಿದ್ದೆ, ನನಗೆ ಭಾಳ ಬೇಜಾರಾಗತ್ತೈತ್ರಿ, ನಾನು ಯಾಕೆ ಕರ್ಕೊಂಬಂದ್ರೆ ಅಲ್ಲೇ ಬಿಟ್ಬಿಟ್ಟೆ ಅಂತ ನಾನು ನಿನ್ ಕೇಳಲ್ಲ ನಿಮ್ ದೊಡ್ಡವನ್ನ. ಹ್ಞೂ ನಾಯವ್ವ ಸೀತಾ, ಇನ್ನ ಒಳ ಕಾಲಿರ್ತಾಳ, ನಾನು ಒಳ ಕೈಲಿ ಕರ್ಕೊಂಡ್ ಬಂದ್ಬಿಟ್ರಿ, ನಾ ಇಲ್ಲಿ ಬಿಡಾಕ ಒಲ್ಲೆ, ನಾನು ಅಲ್ಲೇ ಇರ್ತಿದ್ನಿ ಅನ್ನಕತ್ಬಿಟ್ಟತೆ ಹುಚ್ಚುಮೂಳೆ. ದೊಡವ ದೊಡ್ಡಪ್ಪ ಎಲ್ಲಿ, ಅಣ್ಣೆಲ್ಲಿ ಕಾಣವಲ್ರಲ್ಲ? ಏಯವ್ವ, ನೀವು ಬರ್ತೀರಂತ ಗೊತ್ತಾಗಿದ್ರ ನಾನು ಕಳ್ಸತ್ತಿದ್ದಿಲ್ಲ ನೋಡು. ಅದೇನ ಪೇಟೆಗ ಅದ್ಯಾವ ಕಾಗದಪತ್ರಕ್ಕ ಒಂಚೂರು ಪಂಚಾಯತ್ಯಾಗ ಸಹಿ ಮಾಡಿಸ್ಬೇಕಾಗಿತ್ತಂತ, ಅದೇನ ತಪ್ಪಾಗಿತ್ತಂತ, ಏನ ಸೈದ ಏನ ಇಬ್ರು ಅಪ್ಪ ಮಗ ಹೋದ್ರು ನೋಡಯವ್ವ. ನೀವು ಬರ್ತೀರಂದ್ರೆ ಕಳ್ಸತ್ತಿದ್ದಿಲ್ಲ ನೋಡ್ ನಾನು. ಹೌದನ್ನ? ಅಯ್ಯ ಅಯ್ಯ, ಆ ದೊಡ್ಡಪ್ಪನ ಅಣ್ಣನ್ನ ನೋಡಿ ಮಾತಾಡ್ಸ್ಕೊಂಡು ಹೋಗಿದ್ನಲ್ಲ. ಅಯ್ಯ, ಅದಕ್ಕೆ ಕಷ್ಟ ಅವಸರ ಮಾಡ್ತಿ, ಇದ್ಬಿಡು. ನೀನು ರಾಮು ಇಲ್ಲೇ ಇರ್ರಿ, ಮಾತಾಡ್ಸ್ಕೊಂಡು ಇವತ್ತೆಲ್ಲ ಇದ್ದು ಆಮೇಲೆ ಹೋಗಿರಂತ. ಇಲ್ಲ ನಡವ, ನಾವು ಅರ್ಜೆಂಟ್ ಹೋಗ್ಬೇಕು, ಆ, ನಿಂದ್ರ ಪರಿಸ್ಥಿತಿ ಒಳಗೆ ಇಲ್ಲ. ಯಾಕಪ್ಪ ರಾಮು, ಇರ್ರಿ ಇಬ್ರು ಇವತ್ತು ಗಂಡ ಹೆಂಡತಿ ಇಲ್ಲೇ ಇರ್ರಿ. ಅಡಿಗೆ ಹಬ್ಬದ ಅಡಿಗೆ ಮಾಡಿಸ್ತೀನಿ, ಚಂದಾಗಿ ಎಲ್ಲರೂ ಕೂಡಿ ಉಂಡು. ಇಜ್ಜಿ, ಮಲೇಶಣ್ಣ, ಜೈ, ಪಾಟಿ, ನಿಮ್ಮ ಅಷ್ಟೊತ್ತಿ ನಿಮ್ಮ ಮಾವ, ಆ, ನಿಮ್ ಎಲ್ಲರೂ ಬಂದಿರ್ತಾರ ಇಲ್ಲೇ, ಎಲ್ಲರೂ ಖುಷಿ ಅಂತ ಇವತ್ತಿದ್ದು ಮುಂಜಾನೆ ಹೋಗಿರಂತ.
ಅತ್ತಿಯರ, ಇಲ್ಲ, ನಾವು ಬಂದು ಭಾಳ ಹೊತ್ತಾತ್. ಅಲ್ಲಿ ಓಣ್ಯಾಗ ಊರಾಗ ಮಾತಾಡ್ಸ್ಕೊಂತ ಬರೋಷ್ಟೊತ್ತಿಗೆ ಇಷ್ಟೊತ್ತಾತು. ಈಗ ಅಲ್ಲಿ ಅವು ದಾರಿ ಕಾಯ್ತಿರ್ತಾಳ, ಅವಾಗ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೈತೆ. ಈಗ ನಾವು ಅರ್ಜೆಂಟ್ ಹೋಗ್ಬೇಕು, ನಿಂದ್ರಕ್ಕೂ ಇಲ್ಲ ಮಾತಾಡೋಕ್ಕೂ ಇಲ್ಲ. ಮತ್ತೆ ಯಾವಾಗ ಇನ್ನೊಮ್ಮೆ ಫ್ರೀ ಆದಾಗ ಕರ್ಕೊಂಬರ್ತೀನಿ ತಗೋರಿ.
ಅಯ್ಯಯ್ಯ ತಮ್ಮ, ಹಂಗ ಹೊಂಟ ಬಿಟ್ಟಲ್ಲ? ಏ ತಡ್ರಿ, ಒಂಚೂರು ಪಾನ್ಕ ಗಿನ್ಕ ಮಾಡು, ಒಂದಿಟ್ಟು ಏನಾರು ನಾಷ್ಟ ಊಟ. ಏ ಹೋಗ ರತ್ನಿ, ಒಂಚೂರು ಏನಾರು ಇದು ಮಾಡ್ಕೊಂಡ್ ಹೋಗು, ನಾಷ್ಟ ಮಾಡ್ಕೊಂಡು ಒಂದಿಟ್ಟು ಚಾ ಮಾಡ್ಕೊಂಡು ಹೋಗು.
ಅಯ್ಯೋ ಅಯ್ಯೋ, ತಡಿ ತಡ್ರಿ ಆ, ಅಕ್ಕ ಬೇಡ ಅಕ್ಕ, ಏನು ಮಾಡಕ್ಕೆ ಹೋಗ್ಬೇಡ ಅತ್ತಿ. ಈಗ ನಮಗೆ ನಿಂದ್ರಕ್ಕೂ ಟೈಮ್ ಇಲ್ಲ, ಅಲ್ಲೇ ಹೊತ್ತಾತ್ ಕತ್ಲಾಕ್ ಬಂತು. ಒಂದು ಸ್ವಲ್ಪ ಡಾಕ್ಟ್ರು ಬರ್ತಾರಲ್ಲಿ, ಅವಾಗ ಬ್ಯಾಂಡೇಜ್ ಖಾಲಿ ಸುತ್ತಕ. ನೀವು ದಯವಿಟ್ಟು ಒಂಚೂರು ಅರ್ಥ ಮಾಡ್ಕೋರಿ ನಮ್ಮ ಪರಿಸ್ಥಿತಿನ. ಎಲ್ಲ ಕರೆಕ್ಟ್ ಆಗಲಿ ಬರ್ತೀನಂತೆ.
ಹೌದಾ? ಏ, ಸರಿ ಸರಿ ಅಪ್ಪ. ಹ್ಮ್, ಒಟ್ಟ ಆರಾಮಿರು, ನಮ್ಮ ಸೀತಾನ್ ಚಂದ ನೋಡ್ಕೊರಪ್ಪ.
ಆಯ್ತು ಆಯ್ತು ರೀ, ನೀವೇನು ಚಿಂತೆ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಸೀತಾ ಬಾ, ಹೊತ್ತಾಗತ್ತೆ, ಡಾಕ್ಟ್ರು ಬರ್ತಾರಲ್ಲಿ.
ಹಾ ಹೌದು ದೊಡ್ಡಮ್ಮನ, ಅರ್ಜೆಂಟ್ ಹೋಗ್ಬೇಕು. ಆ, ಎಲ್ಲರಿಗೂ ಒಂದ್ಸಲ ಎಲ್ಲರಿಗೂ ಬಾಯ್ ಬಾಯ್, ಮತ್ತೆ ಇನ್ನೊಂದ್ಸಲ ಬರ್ತೀನಂತೆ. ಯವ್ವ Laxmiakka, ನೀನ ಹಡತಾಯಿ ಆದಂಗ ಯವ್ವ. ನನ್ನ ಮಗಳು ನನ್ನ ಕೈ ಬಿಟ್ಟು ನನ್ನ ಮೊದಲು ಯಾವ ದೊಡ್ಡಮ್ಮನ ನೋಡೋಣ ಅಂತ ಓಡ್ಬಂತೆ ಯವ್ವ. ಅದೆಷ್ಟು ಪ್ರೀತಿ ತೋರಿಸಿದೀಯ ತಾಯಿ. ನಿಜವಾಗೂ ನಿನಗೆ ನಾನು ಯಾ ಏನು ಜನ್ಮದಾಗ ಅಕ್ಕ ತಂಗಿ ಆಗಿಬಿಟ್ಟಿದ್ವೇನ. ನಿನ್ನ ಋಣ ಹೆಂಗ್ ತೀರ್ಸ್ಲೆ Laxmiakka? ನಿನ್ನ ಋಣ ಹೆಂಗ್ ತೀರ್ಸ್ಲೆ ಅಂದ್ರೆ, ಲೇ ಆಕಿ ಈಗ ನಿನಗೆ ಒಬ್ಬಾಕಿ ಮಗಳಾಗಿ ಉಳ್ದಿಲ್ಲ, ನನಗೂ ಮಗಳು ಬಂದಾಗ ಏನಾರ ನನ್ನ ಮನೆ ಕಳಿಸ್ಲಿಲ್ಲ ಅಂದ್ರೆ ಮತ್ತೆ ನಿನ್ನ ಹಾಕೊಂಡು ಬಡದ ಬಿಡ್ತೀನಿ. ಇನ್ ಮ್ಯಾಗ ನನಗೂ ಆಕಿ ಮ್ಯಾಗ ಅಧಿಕಾರ ಐತಿ ಗೊತ್ತನ? ಇವ ಆತ ಇವ, ಅದನ್ನ ಕೇಳ್ಬೇಕನ್ನ ತಾಯಿ. ನಾ ಯಾವಾಗ ನಿನ್ ಮಗಳಂತ ಒಪ್ಕೊಂಡ್ಬಿಟ್ಟಿನಿ. ಇನ್ನೊಮ್ಮೆ ಈ ಮಾತನ್ನ ಕೂಡ ಕೇಳಕ್ಕೂ ಬಿಡ, ಏನು ಬಿಡ. ಆಕಿ ಮ್ಯಾಗ ಅಧಿಕಾರ ಐತಿ, ನೀನ್ ಯಾಕೆ ಕರ್ಕೊಂಬಂದ್ ಇಟ್ಕೋ, ನಾನು ಯಾಕೆ ಬೇಡ ಅನ್ನಕ್ ಹೋಲ ಯವ್ವ. ರಾಮು, ಅತ್ತಿಯರನ್ನ ನೀವು ಮಾತಾಡ್ಸಿನ್ ಬಾ. ಎಷ್ಟೊತ್ತಾತ, ಎಲ್ಲಿ ಹೋಗಿದ್ರೆ ಏನಂತಂದ್ ಏನಂತಾರೆ ಏನ.
ಹ್ಮ್, ಬಾ ಹೋಗಂಬಾ.